Parappana Agrahara ಜೈಲು ಸೇರಿದ್ದ ಹದಿನೈದು ಜನ ಕರವೇ ಕಾರ್ಯಕರ್ತರು ಬಿಡುಗಡೆಯಾಗಿದ್ದಾರೆ. ಎಂಟನೇ ಎಸಿಎಂಎಂ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಜೈಲು ರಸ್ತೆ ಬಂದ್ ಮಾಡಿ ಪೊಲೀಸರು ಎಲ್ಲರನ್ನ ಭದ್ರತೆಯಲ್ಲಿ ಕಳಿಸಿದ್ರು. ನಿನ್ನೆ ಕಬ್ಬನ್ ಪಾರ್ಕ್ ವ್ಯಾಪ್ತಿಯಲ್ಲೇ ಕರವೇ ಹೋರಾಟಗಾರರು ಅರೆಸ್ಟ್ ಆಗಿದ್ರು.
ರಾಜ್ಯ ಸರ್ಕಾರ ಯಾವಾಗ ಇಪ್ಪತ್ತೆಂಟನೇ ತಾರೀಕು ಗಡುವು ಕೊಟ್ಟರು, ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಇಪ್ಪತ್ತೆಂಟನೇ ನಾವು ಕೂಡ ಶಾಂತಿಯಾಗಿರ್ಬೇಕಾಗ್ತದೆ. ನಾವು ರಾತ್ರಿ ಎಲ್ಲ ಮಧ್ಯಾಹ್ನನೇ ಎಲ್ಲ ಆ ಕಡೆ ಹೋದ ಇರಾಗ ನಾವು ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಇಟ್ಟಾಕ್ಬಿಡ್ರು ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ನೀವು ಪ್ರತಿಭಟನೆ ಮಾಡ.
ಬಿಡುಗಡೆ ಬಳಿಕ ಮಾತನಾಡಿದ ಕರವೇ ಕಾರ್ಯಕರ್ತರು, ರಾಜ್ಯ ಸರ್ಕಾರ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಗಡುವು ಕೊಟ್ಟಿದೆ. ನಾವು ಪ್ರತಿಭಟನೆ ಮಾಡಲ್ಲ, ಬೋರ್ಡ್ ಹೊಡೆಯೋದಿಲ್ಲ, ನಮ್ಮಂಥ ಅಮಾಯಕರ ಕ್ರಮ ಆಗಿದೆ. ನಮ್ಮ ನಾಯಕರ ಮುಂದಿನ ನಿರ್ಧಾರದಂತೆ ಮುಂದಿನ ಹೋರಾಟ ಅಂತ ಹೇಳಿದ್ದಾರೆ. ಕರವೇ ಅಧ್ಯಕ್ಷ ನಾರಾಯಣಗೌಡ ಬಂಧನಕ್ಕೆ ಅವರ ಕುಟುಂಬಸ್ಥರು ಹಾಗೂ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಬಳಿ ಆಗಮಿಸಿದ ನಾರಾಯಣಗೌಡರ ಪತ್ನಿ ಬಟ್ಟೆ, ಊಟ ಹಾಗೂ ಮಾತ್ರೆ ತಂದಿದ್ರು. ಆದರೆ ಜೈಲಾಧಿಕಾರಿಗಳು ಊಟ ಮಾತ್ರೆ ಕೊಡಲು ಬಿಡ್ತಾ ಇಲ್ಲ, ಅವರ ಆರೋಗ್ಯ ಸರಿಯಿಲ್ಲ ಅಂದ್ರೂ ಕೂಡ ಅನುಮತಿ ಕೊಡ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ನಾವು ಲೆವೆನ್ ಓ ಕ್ಲಾಕ್ ಇಂದ ಇಲ್ಲಿ ಕಾಯ್ತಿರೋದಾಯ್ತಾ? ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಇಲ್ಲಿ.
ಕೈದಿಗಳಾದ್ರೆ ಅರೆಸ್ಟ್.
ಕಡ್ಡಾಯ ಕನ್ನಡ ನಾಮಫಲಕಕ್ಕೆ ಸಂಬಂಧಿಸಿದಂತೆ ಗೃಹ ಇಲಾಖೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ರು. ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆ ಇರಬೇಕು, ನಲವತ್ತು ಪರ್ಸೆಂಟ್ ಅಷ್ಟೇ ಅನ್ಯ ಭಾಷೆ ಬಳಸಬಹುದು ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆಂಟರ ಒಳಗಡೆ ಈ ಆದೇಶ ಜಾರಿಗೆ ಬರಲಿದೆ. ಸುಗ್ರೀವಾಜ್ಞೆ ಮೂಲಕ ತಿದ್ದುಪಡಿ ತಂದು ಆದೇಶವನ್ನ ಸೂಚಿಸುತ್ತೇನೆ ಅಂತ ಹೇಳಿದ್ದಾರೆ. ಕೋಲಾರ ಜಿಲ್ಲೆ ಯಲುವಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಂದ ಮಲಗುಂಡಿ ಸ್ವಚ್ಛಗೊಳಿಸಿದ್ದ ಕೇಸ್ನ ಐದನೇ ಆರೋಪಿ ಪರಾರಿಯಾಗಿದ್ದ ಕಲಾವತಿಯನ್ನ ಬಂಧಿಸಲಾಗಿದೆ. ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಕಸ ಗುಡಿಸುವ ಕೆಲಸ ಮಾಡ್ತಿದ್ದ ಆರೋಪಿ ಕಲಾವತಿಯನ್ನ ಮಾಸ್ತಿ ಪೊಲೀಸರು ಬಂಧನ ಮಾಡಿದ್ದಾರೆ. ಬೆಳಗಾವಿಯ ವಂಟಮೂರಿ ಗ್ರಾಮದಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣ ಸಂಬಂಧ ಮತ್ತಿಬ್ಬರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಬಂಧಿತ ಇಬ್ಬರು ಕಾನೂನು ಸಂಘರ್ಷಕ್ಕೆ ಒಳಗಾಗಿದ್ದಾರೆ. ಪ್ರಕರಣ ಸಂಬಂಧ ಈವರೆಗೆ ಬಂಧಿತರ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿದೆ. ಬಂಧಿತರನ್ನ ಕಾಕತಿ ಪೊಲೀಸರು ಸಿಐಡಿ ವಶಕ್ಕೆ ಕೊಟ್ಟಿದ್ದಾರೆ. ಅಪ್ರಾಪ್ತೆಯನ್ನ ಪುಸಲಾಯಿಸಿ ಕರೆದೊಯ್ದು ಐವರಿಂದ ಅತ್ಯಾಚಾರ ಆರೋಪ ಕೇಳಿಬಂದಿದೆ. ಸಂತ್ರಸ್ತೆ ತಾಯಿ ದೂರಿನ ಮೇರೆಗೆ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಐವರು ಕಿರಾತಕರ ಪೈಕಿ ಮೂವರನ್ನ ಬಂಧನ ಮಾಡಲಾಗಿದ್ದು ಇಬ್ಬರು ನಾಪತ್ತೆಯಾಗಿದ್ದಾರೆ. ಸಂತ್ರಸ್ತ ಬಾಲಕಿಯನ್ನ ಕೆಜಿಎಫ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಿದೆ. ಹಾಸನದಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ಮರಗಳ ಮಾರಣ ಹೋಮ ಪ್ರಕರಣ ಸಂಬಂಧ ಕರ್ತವ್ಯ ಲೋಪವೆಸಗಿದ ಅಧಿಕಾರಿಗಳ ತಲೆದಂಡವಾಗಿದೆ. ನಾಲ್ವರು ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಅಮಾನತು ಮಾಡಿ ಸರ್ಕಾರ ಉಪಕಾರ್ಯದರ್ಶಿ ಅರಣ್ಯ ಜೀವಿ ಪರಿಸ್ಥಿತಿ ಹಾಗೂ ಪರಿಸರ ಇಲಾಖೆ ಬಿ ವೆಂಕಟೇಶ್ ಮೂರ್ತಿ ಆದೇಶವನ್ನು ಹೊರಡಿಸಿದ್ದಾರೆ.
ಬೆಂಗಳೂರಿನಲ್ಲಿ ಹೊಸ ವರ್ಷ ಸಂಭ್ರಮಾಚರಣೆಗೆ ಕ್ಷಣಗಣನೆ ಶುರುವಾಗಿದೆ. ಪಬ್ಗಳ ಬಗ್ಗೆ ತೀವ್ರ ನಿಗಾ ವಹಿಸಿರುವ ಸಿಲಿಕಾನ್ ಸಿಟಿ ಪೊಲೀಸರು ಎಲ್ಲಾ ಪಬ್ ಮಾಲೀಕರ ಜೊತೆ ಮಾತುಕತೆ ನಡೆಸಿ ಸೂಚನೆ ಕೊಟ್ಟಿದ್ದಾರೆ.
ಸಂಭ್ರಮಾಚರಣೆಗೆ ಕೇವಲ ಒಂದು ದಿವಸ ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಬಾಕಿ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಪಬ್ಗಳು ಈಗಾಗಲೇ ಶೃಂಗಾರಗೊಂಡಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಈ ವಿಜುವಲ್ಸ್ ಅಲ್ಲಿ ಈಗ ಏನೋ ತೋರಿಸ್ತಾ ಇದೀವಿ, ಕೋರಮಂಗಲ ಪಬ್ ಸ್ಟ್ರೀಟ್ ಅಂತಾನೆ ಕರಿತೀವಿ. ಇಲ್ಲಿ ಈಗಾಗಲೇ ಲೈಟಿಂಗ್ ಗಳನ್ನ ಎಲ್ಲ ಹಾಕಿ ಪಬ್ಗಳಿಗೆ ಶೃಂಗಾರ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಎಲ್ಲೂ ಕೂಡ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಕೆಲವು ಕಡೆಗೆ ರಸ್ತೆ ಉದ್ದಕ್ಕೂ ಕೂಡ ಸುಮಾರು ಮುನ್ನೂರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಇದೇ ರಸ್ತೆಯಲ್ಲಿ ಪೊಲೀಸರು ಮಫ್ತಿಯಲ್ಲಿ ಕೂಡ ಓಡಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಪ್ರತಿಯೊಂದು ಪಬ್ಬಿನಲ್ಲೂ ಸಹ ಒಂದು ಸಿಸಿಟಿವಿಯನ್ನ ಸೂಕ್ಷ್ಮತೆಯಲ್ಲಿ ಒಂದು ನೋಡೋದಿಕ್ಕೆ ಅಂತ ಹೇಳಿ ಪಬ್ಬಿನಲ್ಲಿ ಒಬ್ರು ಆ ಏನ್ ಬೌನ್ಸರ್ಗಳಿರ್ತಾರೆ ಅವ್ರನ್ನ ಕುಂಡಿಸ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಪಬ್ಬಿನ ಒಳಗಡೆ ಕೆಲವು ಕ್ಯಾಮ್ರಾಗಳನ್ನ ವರ್ಕ್ ಆಗ್ತಿದೆಯಲ್ಲೋ ಅನ್ನೋದು ಕೂಡ ಪೊಲೀಸರು ಚೆಕ್ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೂ ಕೂಡ ಆ ಗಲಾಟೆ ಆಗದಂತೆ ನೋಡ್ಕೊಬೇಕು ಅನ್ನೋ ರೀತಿಯಲ್ಲಿ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ಪಬ್ ಮಾಲೀಕರಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಯುವಕ ಯುವತಿಯರು ಈ ಪಬ್ ಸ್ಟ್ರೀಟ್ ಅಲ್ಲಿ ಸೇರ್ತಾರೆ ಅನ್ನೋದು ಕೂಡ ಕುತೂಹಲ ಮೂಡಿಸಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಇಬ್ರಾಹಿಂ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್ ಬೆಂಗಳೂರು.
ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ಎಲ್ಲಾ ಪೆಡ್ಲರ್ಗಳಿಗೂ ಪೊಲೀಸರು ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಸುಮಾರು ಎಂಟುನೂರ ಮೂವತ್ತು ಪೆಡ್ಲರ್ಗಳಿಗೆ ಪೊಲೀಸರು ವಾರ್ನ್ ಮಾಡಿದ್ದಾರೆ. ಆಯಾ ಠಾಣೆಯ ಇನ್ಸ್ಪೆಕ್ಟರ್ಗಳು ಠಾಣೆಗೆ ಕರೆಸಿ ವಾರ್ನಿಂಗ್ ಜೊತೆಗೆ ಹೊಸ ವರ್ಷಕ್ಕೆ ಯಾವುದೇ ಡ್ರಗ್ಸ್ ಮಾರಾಟ ಮಾಡುವಂತಿಲ್ಲ ಅಂತ ಮುಚ್ಚಳಿಕೆಯಲ್ಲಿ ಬರೆಸಿಕೊಂಡಿದ್ದಾರೆ. ಬಳ್ಳಾರಿ ಮ್ಯಾಡ್ಯೂಲ್ ಶಂಕಿತರ ಬಂಧನ ಕೇಸ್ ಹಿನ್ನೆಲೆ ಎನ್ಐಎ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ಬೆಂಗಳೂರಿನಲ್ಲಿ ದೆಹಲಿ ಎನ್ಐಎ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ತನ್ನದೇ ದೊಡ್ಡ ಟೀಮ್ ಕಟ್ಟಲು ಮುಂದಾಗಿದ್ದಂತೆ ಮಿನಾಜ್ ಸ್ಫೋಟ ಮಾಡಲು ಸ್ಕೆಚ್ ಹಾಕಿದ್ದ ಸ್ಥಳಗಳ ಬಗ್ಗೆ ಮಿನಾಜ್ ಬಾಯ್ಬಿಟ್ಟಿಲ್ಲ. ಸ್ಫೋಟ ಮಾಡುವ ಹಿಂದಿನ ದಿನ ತಿಳಿಸೋದಾಗಿ ಮಿನಾಜ್ ಹೇಳಿರೋದಾಗಿ ಶಂಕಿತರು ಎನ್ಐಎ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾರೆ. ದೆಹಲಿ, ಮಹಾರಾಷ್ಟ್ರ ಇನ್ನ ಜಾರ್ಖಂಡ್, ಕರ್ನಾಟಕದಲ್ಲಿ ಶಂಕಿತ ಚೈನ್ ಲಿಂಕ್ ಪತ್ತೆಯಾಗಿದ್ದು, ಇನ್ನೂ ಕೆಲ ಶಂಕಿತರ ಪತ್ತೆಗೆ ಮಿನಾಜ್ ಮೂಲಕ ಶೋಧವನ್ನು ನಡೆಸಲಾಗ್ತಾ ಇದೆ. ರಾಜ್ಯದ ಮೂರನೇ ತೇಲುವ ಸೇತುವೆ ಮಂಗಳೂರಿನಲ್ಲಿ ಲೋಕಾರ್ಪಣೆಯಾಗಿದೆ. ಸ್ಪೀಕರ್ ಯುಟಿ ಖಾದರ್ ತೇಲುವ ಜೆಟ್ಟಿಗೆ ಚಾಲನೆ ಕೊಟ್ಟಿದ್ದಾರೆ. ಪ್ರಸಿದ್ಧ ಪ್ರವಾಸಿ ತಾಣ ಪಣಂಬೂರು ಬೀಚ್ನಲ್ಲಿ ತೇಲುವ ಸೇತುವೆ ನಿರ್ಮಾಣವಾಗಿದ್ದು, ಸಮುದ್ರ ತೀರದಿಂದ ನೂರ ಇಪ್ಪತ್ತೈದು ಮೀಟರ್ ಉದ್ದಕ್ಕೆ ತೆರೆಗಳ ಮೇಲೆ ತೇಲುವ ಬ್ರಿಡ್ಜ್ ಹರಡಿಕೊಂಡಿದೆ. ಮುಸ್ಲಿಮರ ಬಗ್ಗೆ ವಿವಾದಾತ್ಮಕ ಭಾಷಣ ಕುರಿತಂತೆ ಆರ್ಎಸ್ಎಸ್ ಮುಖಂಡ kalladka prabhakar bhat ಬಂಧನದ ಭೀತಿಯಿಂದ ಸದ್ಯಕ್ಕೆ ಪಾರಾಗಿದ್ದಾರೆ. ವಿವಾದಾತ್ಮಕ ಹೇಳಿಕೆ ಕುರಿತಂತೆ ಮಂಡ್ಯದಲ್ಲಿ ಪ್ರಭಾಕರ್ ಭಟ್ ವಿರುದ್ಧ ಜಾಮೀನು ರಹಿತ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಲ್ಲಾಡ್ಕರ್ ಡಾಕ್ಟರ್ ಪ್ರಭಾಕರ್ ಭಟ್ ಹೈಕೋರ್ಟ್ ಮೊರೆ ಹೋಗಿದ್ರು. ಹೀಗಾಗಿ ಪ್ರಕರಣ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಪ್ರಭಾಕರ್ ಭಟ್ಗೆ ಮಧ್ಯಂತರ ಜಾಮೀನನ್ನ ನೀಡಿ ಆದೇಶವನ್ನ ಕೊಟ್ಟಿದೆ.
Kalladka Prabhakar Bhat ಮಂಡ್ಯದಲ್ಲಿ ವಿವಾದಾತ್ಮಕ ಭಾಷಣವನ್ನ ಮಾಜಿ ಸಚಿವ ರಾಮನಾಥ್ ರೈ ಖಂಡಿಸಿದ್ದಾರೆ. ಈ ಭಾಷಣ ಮಹಿಳಾ ವರ್ಗಕ್ಕೆ ಮಾಡಿದ ಅವಮಾನ. ಕಲ್ಲಡ್ಕ ಭಟ್ ಬಂಧನಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಸಹಮತ ಇದೆ ಅಂತ ರಾಮನಾಥ್ ರೈ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಪ್ರಭಾಕರ್ ಭಟ್ ಬಂಧನವಾದ್ರೆ ಬಿಜೆಪಿ ಗಲಾಟೆ ಮಾಡಿ ರಾಜಕೀಯ ಲಾಭ ಪಡೆಯುತ್ತೆ. ಭಟ್ ವಿರುದ್ಧ ಕಾನೂನು ಪ್ರಕಾರ ಕೈ ಕೈಗೊಳ್ಳಬೇಕು ಅಂತ ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಆಗ್ರಹ ಮಾಡಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಹೊಸ ವರ್ಷದಲ್ಲಿ ಎಲ್ಲ.
ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ತೆರಿಗೆ ಕಟ್ಟದ ಹಿನ್ನೆಲೆ ಮಂತ್ರಿ ಮಾಲ್ಗೆ ಬೀಗ ಹಾಕಲಾಗಿತ್ತು. ಬಂದ್ ಮಾಡಿದಾಗ್ಲೆಲ್ಲ ಕೂಡ ಒಂದೆರಡು ಕೋಟಿ ಕೊಟ್ಟು ಆ ಒಂದು ಪಾವತಿಯನ್ನ ಕಟ್ಟಿ ಕಾಲಾವಕಾಶವನ್ನ ಕೇಳ್ತಾ ಇತ್ತು ಮಂತ್ರಿ ಮಾಲ್. ಈ ಬಾರಿ ಸಂಪೂರ್ಣ ತೆರಿಗೆ ಕಟ್ಟುವಂತೆ ಬಿಬಿಎಂಪಿ ಪಶ್ಚಿಮ ಅಧಿಕಾರಿಗಳು ಬೀಗ ಹಾಕಿದ್ದಾರೆ. ಚಿತ್ರದುರ್ಗದ ಮುರುಘಾಸ್ವಾಮಿ ವಿರುದ್ಧ ಪೋಕ್ಸೋ ಪ್ರಕರಣದ A two lady warden Rashmi ಜೈಲಿಂದ ರಿಲೀಸ್ ಆಗಿದ್ದಾರೆ. ಡಿಸೆಂಬರ್ ಇಪ್ಪತ್ತೊಂದರಂದು ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿತ್ತು. ನ್ಯಾಯಾಧೀಶರಾಗಿರುವಂತಹ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಜಾಮೀನು ಮಂಜೂರು ಮಾಡಲಾಗಿತ್ತು. ದಾಖಲೆಗಳ ಪರಿಶೀಲಿಸಿ ನಿನ್ನೆ ಎ ಟು ವಾರ್ಡನ್ ರಶ್ಮಿ ಬಿಡುಗಡೆ ಮಾಡಲಾಗಿದೆ. ಬೆಂಗಳೂರಿನ ಶ್ರೀನಗರ ಪೈಪ್ಲೈನ್ ಬಳಿ ಬೋರ್ವೆಲ್ ಕೊರೆತಾ ಇದ್ದಂತಹ ಟ್ರ್ಯಾಕ್ಟರ್ ಪಲ್ಟಿಯಾಗಿದೆ. ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ನಿನ್ನೆ ಸಂಜೆ ಆರು ಗಂಟೆಯಿಂದ ಟ್ರ್ಯಾಕ್ಟರ್ ಬೋರ್ವೆಲ್ ತೆಗೆಯಲಾಗ್ತಾ ಇತ್ತು. ಇನ್ನ ರಿವರ್ಸ್ ತೆಗೆಯುವಾಗ ನಿಯಂತ್ರಣ ತಪ್ಪಿ ಟ್ರ್ಯಾಕ್ಟರ್ ಪಲ್ಟಿಯಾಗಿ ವ್ಯಕ್ತಿ ಮೇಲೆ ಬಿದ್ದಿದೆ. ಆಂಧ್ರ ಮೂಲದ ಫರ್ಗಾಸ್ ಎಂಬಾತ ಸಾವನ್ನಪ್ಪಿದ್ದಾನೆ. ಅಗ್ನಿಶಾಮಕ ಸಿಬ್ಬಂದಿ ಮೃತದೇಹವನ್ನ ಹೊರತೆಗೆದಿದ್ದು ಸ್ಥಳಕ್ಕೆ ಹನುಮಂತನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಕುಡುಕರ ಚಟಕ್ಕೆ ಮೆಕ್ಕೆಜೋಳ ತೆನೆ ರಾಶಿ ಸುಟ್ಟು ಭಸ್ಮವಾಗಿರುವ ಘಟನೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಮುದ್ದಿನಕೊಪ್ಪ ಗ್ರಾಮದಲ್ಲಿ ನಡೆದಿದೆ.
ಗ್ರಾಮದಲ್ಲಿ
ಐದು ಎಕರೆಯಲ್ಲಿ ಬೆಳೆದಿದ್ದ ಮೆಕ್ಕೆಜೋಳ ತೆನೆ ರಾಶಿ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಬಸವಣ್ಣಪ್ಪ ಉಪ್ಪಾರ ಎಂಬಾರಿಗೆ ಸೇರಿದಂತಹ ಮೆಕ್ಕೆಜೋಳ ಸುಟ್ಟು ಭಸ್ಮವಾಗಿರುವಂತದ್ದು. ಕುಡಿದು ಸಿಗರೇಟ್ ಸೇದಿ ಬಳಿಕ ಕಿಡಿಗೇಡಿಗಳು ತೆನೆ ರಾಶಿಗೆ ಬೆಂಕಿ ಇಟ್ಟಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮತ್ತೆ ಅವರನ್ನ ಬಂಧಿಸುವಂತೆ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಮುದ್ದಿನಕೊಪ್ಪ ಗ್ರಾಮದಲ್ಲಿ ಬಸ್.
ಕೇಬಲ್ ಕಟ್ ಮಾಡುವ ವಿಕೃತ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ. ರಾತ್ರೋರಾತ್ರಿ ಕೇಬಲ್ ಕಟ್ ಮಾಡಿ ಈ ಗ್ಯಾಂಗ್ ಪರಾರಿಯಾಗ್ತಾ ಇದೆ. ಧಾರವಾಡ ನಗರದ ಬಹುತೇಕ ಕಡೆ ವಿವಿಧ ಕಂಪನಿಗಳ ಇಂಟರ್ನೆಟ್ ಫೈಬರ್ ಕೇಬಲ್ ಕಟ್ ಮಾಡಿ ಎಸ್ಕೇಪ್ ಆಗ್ತಿದ್ದಾರೆ. ಕೇಬಲ್ ಕಟ್ ಮಾಡುವವರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಧಾರವಾಡ ಕೇಬಲ್ ಆಪರೇಟರ್ ಮಾಲೀಕರ ಸಂಘದಿಂದ ಉಪನಗರ ಠಾಣೆಗೆ ದೂರು ಕೊಡಲಾಗಿದೆ. ಕರ್ನಾಟಕದಲ್ಲಿ ಕೊರೋನಾ ದಿನೇ ದಿನೇ ಏರಿಕೆಯಾಗ್ತಾ ಇದೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ ನೂರ ಮೂರು ಮಂದಿಗೆ ಕೊರೋನಾ ಪಾಸಿಟಿವ್ ಪತ್ತೆಯಾಗಿದೆ. ಬೆಂಗಳೂರಲ್ಲೇ ಸುಮಾರು ಎಂಬತ್ತು ಜನರಲ್ಲಿ ಕೊರೋನಾ ದೃಢಪಟ್ಟಿದೆ. ಕೊರೋನಾದಿಂದ ಮೈಸೂರು ಮೂಲದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ರಾಜ್ಯದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ನಾಲ್ಕುನೂರ ಎಪ್ಪತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ನಿನ್ನೆ ಎಂಬತ್ತೇಳು ಜನ ಕೊರೋನಾದಿಂದ ಗುಣಮುಖರಾಗಿದ್ದು, ರಾಜ್ಯದ ಕೊರೋನಾ ಪಾಸಿಟಿವಿಟಿ ರೇಟ್ ಶೇಕಡ ಒಂದು ಪಾಯಿಂಟ್ ನಾಲ್ಕು ಒಂದರಷ್ಟಿದೆ. ಕೋಲಾರಕ್ಕೆ ಭೇಟಿ ನೀಡಿದ್ದ ಸಿಎಂ ಸಿದ್ದರಾಮಯ್ಯ ಆದಿಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. Welcome back. ಉಳಿದ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮುಸ್ಲಿಮರ ಬಗ್ಗೆ ವಿವಾದಾತ್ಮಕ ಭಾಷಣ ಕುರಿತಂತೆ ಆರ್ಎಸ್ಎಸ್ ಮುಖಂಡ kalladka prabhakar bhat ಬಂಧನದ ಭೀತಿಯಿಂದ ಸದ್ಯಕ್ಕೆ ಪಾರಾಗಿದ್ದಾರೆ. ವಿವಾದಾತ್ಮಕ ಹೇಳಿಕೆ ಕುರಿತಂತೆ ಮಂಡ್ಯದಲ್ಲಿ ಪ್ರಭಾಕರ್ ಭಟ್ ವಿರುದ್ಧ ಜಾಮೀನು ರಹಿತ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ kalladka prabhakar bhat ಹೈಕೋರ್ಟ್ ಮೊರೆ ಹೋಗಿದ್ರು. ಹೀಗಾಗಿ ಪ್ರಕರಣ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಪ್ರಭಾಕರ್ ಭಟ್ಗೆ ಮಧ್ಯಂತರ ಜಾಮೀನು ನೀಡಿ ಆದೇಶವನ್ನ ಕೊಟ್ಟಿದೆ.
ಪ್ರಭಾಕರ್ ಭಟ್ರನ್ನ ಬಂಧನ ಮಾಡಿದರೆ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗ್ತದೆ, ಹಾಗೆ ಹೀಗೆ ಅಂತೆಲ್ಲ ಕೆಲವರೆಲ್ಲ ಹೇಳುವವರಿದ್ದಾರೆ. ರಾಜಕೀಯವಾಗಿ ಅದು ಬಿಜೆಪಿ ಸಂಘ ಪರಿವಾರದ ಉದ್ದೇಶವೇ ಅದು, ಕೆರಳಿಸೋದು, ಬಂಧನ ಮಾಡಿದರೆ ಒಂದು ಧರ್ಮದ ದಮನ ನಡೀತಾ ಇದೆ ಅನ್ನುವಂಥದ್ದು, ಜನರ ಮಧ್ಯೆ ಹೋಗಿ ಗುಲ್ಲ ಬೀಸೋದು, ಕಲ್ಲು ಬಿಸಾಡೋದು, ಹಿಂಸೆ ಮಾಡೋದು, ಆ ಮೂಲಕ ರಾಜಕೀಯವಾದಂಥ ಒಂದು ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡುವಂಥದ್ದು ಅವ್ರು ಮಾಡ್ತಾರೆ ಅನ್ನುವಂಥದ್ದು ಈಗ ಜನ.
ನಮ್ಮ ಜಿಲ್ಲೆಯ ಮೂಲದವರಾದಂಥ ಪ್ರಭಾಕರ ಭಟ್ರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ತುಚ್ಛವಾಗಿ ಮಾತಾಡಿದ್ದಾರೆ. ಇದನ್ನು ಹೆಣ್ಮಕ್ಳಿರ್ತಕ್ಕಂಥ ಯಾವುದೇ ಧರ್ಮದ, ಯಾವುದೇ ಜಾತಿ, ಯಾವುದೇ ಭಾಷೆಯ ಜನರು ಕೂಡ ಒಪ್ಪಲಿಕ್ಕೆ ತಯಾರಿಲ್ಲ, ಸಾಧ್ಯ ಇಲ್ಲ.
ಮಾಜಿ ಶಾಸಕ ಡಿಸಿ ಗೌರಿಶಂಕರ್ಗೆ ಠಕ್ಕರ್ ಕೊಡೋದಕ್ಕೆ ಶಾಸಕ ಬಿ ಸುರೇಶ್ ಗೌಡ ಮುಂದಾಗಿದ್ದಾರೆ. ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಹಿನ್ನೆಲೆ ಬಿಡದಿ ತೋಟದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ನಿವಾಸಕ್ಕೆ ಬಿ ಸುರೇಶ್ ಗೌಡ ಭೇಟಿ ನೀಡಿ ಮಾತುಕತೆ ನಡೆಸಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿಯಾದರೆ ಕ್ಷೇತ್ರ ಬಿಜೆಪಿಗೆ ಬಿಟ್ಟುಕೊಡಿ, ಜೆಡಿಎಸ್ ತೊರೆದ ಡಿಸಿ ಗೌರಿಶಂಕರ್ ಅಣಿಯೋದು ನನ್ನ ಜವಾಬ್ದಾರಿ, ಜೆಡಿಎಸ್ ಕಾರ್ಯಕರ್ತರ ಹಿತ ಕಾಯಲು ನಾನು ಬದ್ಧ, ಎಲ್ಲರನ್ನ ಒಟ್ಟಿಗೆ ಕೊಂಡೊಯ್ಯುತ್ತೇನೆ, ನಿಮ್ಮ ಸಹಕಾರ ನನಗಿರಲಿ ಅಂತ ಸುರೇಶ್ ಗೌಡ ಮನವಿ ಮಾಡಿದ್ದಾರೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಸ್ಪರ್ಧೆ ವಿಚಾರ ಕುರಿತು ಮೈಸೂರಿನಲ್ಲಿ ಸಚಿವ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಬಂದ್ರೆ ಸಂತೋಷ, ಆದ್ರೆ ಅದೆಲ್ಲ ಅಂತೆ ಕಂತೆಗಳು, ಬಂದು ನಿಂತ್ರೆ ಲಕ್ಷ ಲೀಡ್ನಲ್ಲಿ ಗೆಲ್ಲಿಸ್ತೀವಿ. ಅವರು ನಮ್ಮ ರಾಷ್ಟ್ರೀಯ ನಾಯಕರು, ಅವರು ಬಯಸಿದ್ರೆ ಎಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡಬಹುದು. ಇದೆಲ್ಲ ಪಕ್ಷದಲ್ಲಿ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ನಮ್ಮ ರಾಷ್ಟ್ರೀಯ ನಾಯಕರು ಅಲ್ಲಿ ಬಂದರೆ ಸಂತೋಷ ಅಲ್ವಾ?
ರಾಷ್ಟ್ರೀಯ ಅಧ್ಯಕ್ಷರು.
We are all extremely happy. Lakhs lakhs together ಲೀಡ್ಸಲ್ಲಿ ಗೆ ಗೆಲ್ತಾರೆ ಅವರು. ಎಲ್ಲ ನಿಂತ್ಕೊಂಡು ಗೆಲ್ಲಿಸ್ತೀವಿ.
ನೀವೇನೋ ಆಹ್ವಾನ ಕೊಡ್ತೀರಾ ಹೇಗೆ ಡಾಕ್ಟರ್?
ಹಾಂ,
ಅವ್ರಿಗೆ ಆಹ್ವಾನ ಕೊಡ್ತೀರಾ ಹೇಗೆ ಅಂತ?
ಈ ಸಬ್ಜೆಕ್ಟ್ಗಳು ಎಲ್ಲೂ ಬಂದೇ ಇಲ್ವಲ್ಲ, ನಿಮ್ಮ ಕಡೆಯಿಂದ ಬಂದಿದ್ದು ಕೇಳಿದೆ ನಾನು.
ಇಲ್ಲ, ಟಾಕ್ ಇದೆ ಡಾಕ್ಟರ್.
ಹಾಂ.